ಜಮಖಂಡಿಯಿಂದ ಮುಧೋಳ ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಪಕ್ಕ ಬಾಯಿ ತೆರೆದು ಕುಳಿತ ಡೇಂಜರ್ ಮ್ಯಾನ್ ಹೋಲ್, ತಲೆಕೆಡಿಸಿಕೊಳ್ಳದ ಅಧಿಕಾರಿಗಳು, ಸ್ಥಳೀಯರ ಆಕ್ರೋಶ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಆಜಾದ್ ನಗರದ ರಸ್ತೆಯಲ್ಲಿ ಡೇಂಜರ್ ಮ್ಯಾನ್ ಹೋಲ್ ಬಾಯಿ ತೆರೆದು ಬಲಿಗಾಗಿ ಕಾಯ್ತಿದೆ. ಗವಳಿಗಲ್ಲಿಯಿಂದ ಮುಧೋಳ ರಸ್ತೆಗೆ ಸಂಪರ್ಕ ಹೊಂದುವ ರಸ್ತೆ ಇದಾಗಿದ್ದು, ಮುಸ್ಲಿಂ ಸಮಾಜದ ರುದ್ರಭೂಮಿ ಬಳಿ ಮ್ಯಾನ್ ಹೋಲ್ ಓಪನ್ ಆಗಿದೆ. ಸಾರ್ವಜನಿಕರು ಹಾಗೂ ವಾಹನಗಳು ಜೀವ ಕೈಯಲ್ಲಿ ಹಿಡಿದು ಹೋಗುವ ಪರಿಸ್ಥಿತಿ ಎದುರಾಗಿದೆ. ಆದರೂ ಅಧಿಕಾರಿಗಳು ಈ ಕಡೆ ಗಮನ ಕೊಡುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಮ್ಯಾನ್ ಹೋಲ್ ದುರಸ್ತಿ ಮಾಡಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಯಾವುದಾದರೂ ಜೀವವನ್ನು ಬಲಿ ಪಡೆಯುವ ಮುನ್ನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಮನವಿ ಮಾಡಿದ್ದಾರೆ.
ಸರಿ, ಶರೀಫ್.
ಅಡ್ರೆಸ್ ರೀ?
ಅಪ್ತಾಗಿರಿ, ಶರೀಫ್ ಅಪ್ತಾಗಿರಿ.
ಇದು 2 ದಿವಸ ಆತ್ರಿ ಈಗ ಆಗಿ?
ಇದು ಒಂದು ತಿಂಗಳ ಮ್ಯಾಲ ಆತ್ ನೋಡ್ರಿ. ಈ ನಮೂನಿ ನಡೆದೈತ್ರಿ. ಅಲ್ಲಿ ಎಲ್ಲ ವಾಸ ಬರ್ಲಾತೈತ್ರಿ. ಇದು ಇಲ್ಲಿ ತುಂಬಿತಂದ್ರೆ ಅಲ್ಲಿ ನಮ್ಮ ಎಲ್ಲ ತುಂಬಲಾತ ಇದು
ನನ್ನ ಹೆಸರು ಜಮೀರ್.
ಅಡ್ರೆಸ್?
ಅಡ್ಡ ಹೆಸರು ಗೋರೆಖಾನ್.
ಯಾವ ಓಣಿ ಇದು?
ಅದೇನ ಒಂದು.
ಆಜಾದ್ ನಗರ್ ರೀ.
ಎಷ್ಟು ಕುಟುಂಬ ವಾಸದಾವಿಲ್ಲ ಅಂದಾಜು?
ಒಂದು 5,000 ರೂಪಾಯಿ, 5,000 ಮಂದಿ ಇರ್ಬೇಕು.
ಈಗ ಇಲ್ಲಿ ಏನಾಗಿದೆ ಸಮಸ್ಯೆ?
ಆ ಸಮಸ್ಯೆ ರೀ, ಡ್ರೈನೇಜ್ ಸ್ವಲ್ಪ ಕಾಯಕ ಆದಿಲ್ಲ ರೀ. ಡ್ರೈನೇಜ್ ಯಾರು ಬಿದ್ರೆ ಏನು ಮಾಡೋದು ಸರ್, ಲೆಕ್ಕ ಹಾಕತ್ತೆ. ಅದ ಮುನ್ಸಿಪಾಲ್ಟಿಗೆ ತಿಳಿಸಿದ್ವಿ ರೀ. ಅದು ಮಾಡಿಕೊಟ್ರೆ ಚಲೋ ಆಗತ್ತೆ ರೀ.